ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮೆಟಾ ಆ್ಯಡ್ಸ್ನ ಒಂದು ಎಕೋಸಿಸ್ಟಮ್ನ ಅರ್ಥ ಮಾಡ್ಕೊಳ್ಳೋ ಟ್ರೈ ಮಾಡೋಣ. ಮೆಟಾ ಆ್ಯಡ್ಸ್ ಎಕೋಸಿಸ್ಟಮ್ ತಿಳ್ಕೊಳ್ಳೋದ್ರಿಂದ ನಿಮ್ಮ ಆ್ಯಡ್ ಸ್ಟ್ರಕ್ಚರ್ ಯಾವ ಥರ ಇದೆ ಆ್ಯಂಡ್ ಏನೇನು ರಿಕ್ವೈರ್ಮೆಂಟ್ಸ್ ಇದೆ ಅಂತ ನಿಮಗೆ ಹೆಲ್ಪ್ ಆಗುತ್ತೆ ಈ ಒಂದು ವಿಡಿಯೋಯಿಂದ. ದಯವಿಟ್ಟು ವಿಡಿಯೋ ಕೊನೆ ತನಕ ನೋಡಿ, ಸೊ that ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ತೇಜಸ್ ಮಾತಾಡ್ತಿರೋದು. ನೀವು ನೋಡ್ತಾ ಇರೋ ಮಾರ್ಕೆಟಿಂಗ್ ಮನೆ ಯೂಟ್ಯೂಬ್ ಚಾನಲ್. ಅಕಸ್ಮಾತ್ ನಿಮಗೆ ಚಾನಲ್ ಫಸ್ಟ್ ಟೈಮ್ ಬರ್ತಿದೆ, ದಯವಿಟ್ಟು ಕೆಳಗೆ ಸಬ್ಸ್ಕ್ರೈಬ್ ಬಟನ್ ಒತ್ತೋದನ್ನ ಮರಿಬೇಡಿ. ಆ್ಯಂಡ್ ಪಕ್ಕದಲ್ಲ ಬೆಲ್ ಬಟನ್ ಇದೆ, ಅದನ್ನು ಕೂಡ ಒತ್ತೋದನ್ನ ಮರಿಬೇಡಿ. ಸೊ ಪ್ರತಿ ಸತಿ ನಾನು ವಿಡಿಯೋ ಇರಬೇಕಾ ನಿಮ್ಮ ನೋಟಿಫಿಕೇಶನ್ ಬರುತ್ತೆ ಆ್ಯಂಡ್ ವಿಡಿಯೋ ಕೂಡ ಬೇಗ ನಾವು ನೋಡ್ಬೋದು. ಆ್ಯಂಡ್ ಆಲ್ಸೋ ವಿಡಿಯೋ ಈಗಲೇ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ, ಸೊ ನಿಮ್ಮ ವಿಡಿಯೋ ಜಾಸ್ತಿ ಯೂಸ್ಫುಲ್ ಆಗಲಿ. ಆ್ಯಂಡ್ ಆಲ್ಸೋ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ ನನ್ನ ವಾಟ್ಸ್ಆ್ಯಪ್ ಕಮ್ಯುನಿಟಿಗೆ, ಅದನ್ನು ಜಾಯ್ನ್ ಆಗೋದನ್ನ ಮರಿಬೇಡಿ. ಸೊ ನಿಮ್ಗೆ ಹಲವಾರು ಡಿಜಿಟಲ್ ಮಾರ್ಕೆಟಿಂಗ್ ಟಿಪ್ಸ್ ಬಗ್ಗೆ ನಿಮ್ಮಲ್ಲಿ ಇನ್ಫಾರ್ಮೇಷನ್ ಸಿಗುತ್ತೆ. ಆ್ಯಂಡ್ ಆಲ್ಸೋ ಈ ಒಂದು ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಏನು ಟ್ರೈ ಮಾಡ್ತೀನಿ ಅಂದರೆ, ಮೆಟಾ ಆ್ಯಡ್ಸ್ ಒಂದು ಎಕೋಸಿಸ್ಟಮ್ ಏನಿದೆಯಲ್ಲ, ಅದು ಯಾಕೆ ಇಂಪಾರ್ಟೆಂಟು, ಅದರಿಂದ ನಮ್ಗೆ ಏನು ಯೂಸು ತಿಳ್ಕೊಳ್ಳೋದ್ರಿಂದ ಅಂತ ನಾನು ಈ ವಿಡಿಯೋದ ಎಕ್ಸ್ಪ್ಲೈನ್ ಮಾಡ್ತೀನಿ. ಸರಿ, ನೋಡಿರ್ಬೋದು, ಈ ಮುಂಚೆ ಈ ಕಂಪ್ನಿ ಫೇಸ್ಬುಕ್ ಅಂತ ಇತ್ತು, ಬಟ್ ಅದನ್ನು ರೀಬ್ರ್ಯಾಂಡ್ ಮಾಡಿ ಮೆಟಾ ಅಂತ ಮಾಡಿದರೆ. ಸೊ ಮೆಟಾ ಕೆಳಗಡೆ ಹಲವಾರು ಸಬ್ಸಿಡಿ ಕಂಪ್ನೀಸ್, ನಿಮ್ಮ ಫೇಸ್ಬುಕ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ವಾಟ್ಸ್ಆ್ಯಪ್ ಆಗಲಿ, ಆಕ್ಯುಲಸ್ ಅಂತ ಒಂದಿದೆ, ಓಕೆನಾ, ಹಲವಾರು ಇದೆ. ಬಟ್ ಅದಕ್ಕೆಲ್ಲ ಏನು ಸ್ವಲ್ಪ ಮ್ಯಾಕ್ರೋ ಪರ್ಸ್ಪೆಕ್ಟಿವ್, ಇದು ತುಂಬ ಮೈಕ್ರೋ ಹೇಳಿದೆ. ನಾನು ಮ್ಯಾಕ್ರೋ ಪರ್ಸ್ಪೆಕ್ಟಿವ್ ಮೇಲಿಂದ ನೋಡಿದಾಗ ಯಾವ ಥರ ಪರ್ಸ್ಪೆಕ್ಟಿವ್ ಇದೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ಸ್ನೇಹಿತರೆ, ನೀವು ನೋಡ್ತಿರ್ಬೋದು, ಯಾವುದೇ ಒಂದು ಮೆಟಾ ಆ್ಯಡ್ಸ್ ನೀವು ರನ್ ಮಾಡಬೇಕಂದ್ರೆ, ಓಕೆನಾ, ಫೇಸ್ಬುಕ್ ಆ್ಯಡ್ಸ್ ರನ್ ಮಾಡ್ಬೇಕಂದ್ರೆ ಏನು ಸ್ಟೆಪ್ಸ್ ಇದೆ, ಈ ಒಂದು ಎಕೋಸಿಸ್ಟಮ್ನ ತಿಳ್ಕೊಳ್ಳೋದು ಭಾಳ ಅವಶ್ಯಕತೆ ಇದೆ. ಓಕೆ, ನಾನು ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ, ಇಲ್ಲಿ ನಾನು ಪಾಯಿಂಟಿಗೆ ಬರ್ತೀನಿ. ಸ್ನೇಹಿತರೆ, ಯಾವಾಗಲೂ ಫಸ್ಟ್ ಬರೋದು ಫೇಸ್ಬುಕ್ ಪ್ರೊಫೈಲ್, ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ. ಆಮೇಲೆ ಬರೋದು ಫೇಸ್ಬುಕ್ ಪೇಜ್, ಅದು ಆಮೇಲೆ Meta Business Suite or Meta Business Manager, ಆಮೇಲೆ ಬರೋದು ಮೆಟಾ Ads Manager ಅಂತ ಬರುತ್ತೆ. ಸೊ ನಾನು ಇದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಸ್ನೇಹಿತರೆ, ಯಾವುದೇ ಆಗಲಿ ಒಂದು ಪ್ಲಾಟ್ಫಾರ್ಮ್ ನಾವು ಹೋಗ್ತೀವಿ ಅಂದರೆ ಆ ಪ್ಲಾಟ್ಫಾರ್ಮ್ಗೆ ಒಂದು ಅಕೌಂಟ್ ಕ್ರಿಯೇಟ್ ಮಾಡೋದು ಇಂಪಾರ್ಟೆಂಟ್, ರೈಟ್? ಫಸ್ಟ್ ಈಗ ನಾವು ಸೈನ್ ಇನ್ ಬೈ ಗೂಗಲ್ ಅಂತೆಲ್ಲ ಮಾಡ್ತೀವಿ, ಏನೋ ನಮ್ಮ ಇಮೇಲ್ ID password ಕೊಡ್ತೀವಿ ಫೇಸ್ಬುಕ್ ಲಾಗಿನ್ ಹಾಕಿಂತ ಮುಂಚೆ, ರೈಟ್? ನೀವು ನಿಮ್ಗೆ ಗೊತ್ತಿರ್ಬೋದು, ಫೇಸ್ಬುಕ್ ಅಕೌಂಟ್ ನಿಮ್ಗೆ ಕ್ರಿಯೇಟ್ ಮಾಡೋಕಂದಾಗ ನೇಮ್, ಇಮೇಲ್ ID ಮತ್ತು ನಂಬರ್ ಕೊಟ್ಟಿರ್ತೀರ, ರೈಟ್? ಅದು ಅಕೌಂಟ್ ಕ್ರಿಯೇಟ್ ಆಗಿದೆ ಅಂದರೆ ಆ ಪ್ಲಾಟ್ಫಾರ್ಮ್ ಒಳಗೆ ಹೋಗಿದ್ದಕ್ಕೆ ನೀವೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ, ರೈಟ್? ಅದನ್ನು ಅಕೌಂಟ್ ಕ್ರಿಯೇಷನ್ ಅಂತ ಹೇಳ್ತಾರೆ. ಇಲ್ಲಿ ನಾವು ಏನು ಕರಿತೀವಿ ಗೊತ್ತಾ? ಫೇಸ್ಬುಕ್ ಪ್ರೊಫೈಲ್ ಅಂತ ಕರಿತೀವಿ. ಇಲ್ಲಿ ನಾನು ತೋರಿಸ್ತೀನಿ, ನನ್ನ ಪ್ರೊಫೈಲ್ ತೋರಿಸ್ತೀನಿ ಅಲ್ಲಿ, ರೈಟ್? ಇಲ್ಲಿ ಫೇಸ್ಬುಕ್ ಪ್ರೊಫೈಲ್, ಇದು ನನ್ನ ಪ್ರೊಫೈಲ್, ರೈಟ್? ಇದು ನನ್ನ ಪ್ರೊಫೈಲ್, ತೇಜಸ್ ಗಿರೀಶ್ ಅನ್ನೋದು ನನ್ನ ಪ್ರೊಫೈಲ್, ಇದು ನನ್ನ ಪರ್ಸ್ನಲ್ ಅಕೌಂಟ್ ಇದು, ಓಕೆನಾ? ಫಸ್ಟ್ ಟೈಮ್ ಫೇಸ್ಬುಕ್ ನಾನು ಲಾಗಿನ್ ಆದಾಗ ನಂಗೆ ಇದೇ ಬರೋದು ನನ್ನ ಪರ್ಸ್ನಲ್ ಪ್ರೊಫೈಲ್, ಓಕೆನಾ? ನನ್ನ ಪರ್ಸ್ನಲ್ ಪ್ರೊಫೈಲ್ ಒಳಗೆ ಹಲವಾರು ಗ್ಯಾಜೆಟ್ಸ್ ಇದೆ ಮೆಟಾದು, ಓಕೆನಾ? ಸೊ ಇಲ್ಲಿ ನಾನು ಏನು ಮಾಡ್ತೀನಿ, ನಾನು ಮಾರ್ಕೆಟಿಂಗ್ ಮನೆ ಅಂತ ಒಂದು ಯೂಟ್ಯೂಬ್ ಚಾನಲ್ ರನ್ ಮಾಡ್ತೀನಿ, that everyone knows, right? ಈಗ ನಾನು ಒಂದು ಪೇಜ್ ಕ್ರಿಯೇಟ್ ಮಾಡ್ತೀನಿ, ರೈಟ್? ಇದು ನಿಮ್ಗೆಲ್ಲ ಗೊತ್ತು, ಇಲ್ಲೋರು ನಿಮ್ಗೆಲ್ಲ ಗೊತ್ತಿರುತ್ತೆ. ಫೇಸ್ಬುಕ್ ಪೇಜ್ ಕ್ರಿಯೇಟ್ ಮಾಡ್ತೀನಿ, ಆ ಪೇಜ್ ಹೆಸರೇ ಮಾರ್ಕೆಟಿಂಗ್ ಮನೆ, ರೈಟ್? ಇಲ್ಲಿ ನಿಮ್ಗೆ ಕಾಣಿಸ್ತಿರ್ಬೋದು ಮಾರ್ಕೆಟಿಂಗ್, ರೈಟ್? ಸೊ ಈ ಪೇಜ್ನ ಕ್ರಿಯೇಟ್ ಮಾಡ್ತೀನಿ. ಸೊ ನನ್ನ ಅಕೌಂಟ್ ಒಳಗಡೆ, ನನ್ನ ಅಕೌಂಟ್ ಇದೆ ಮೇಲ್ಗಡೆ, ನನ್ನ ಅಕೌಂಟ್ ಒಳಗಡೆ ಮಾರ್ಕೆಟಿಂಗ್ ಮನೆ ಅನ್ನೋದು ಒಂದು ಪೇಜು, ಓಕೆನಾ? ನೀವು ಕೇಳ್ಬೋದು, ತೇಜಸ್ ಈಗ ನಾವು ಮಾರ್ಕೆಟಿಂಗ್ ಮನೆ ಅಂತ ಹೆಸರು ತೇಜಸ್ ಗಿರೀಶ್ ಆ ಥರ ಇಟ್ಟರೆ ಆಗಲ್ಲ, ಓಕೆ? ಆ ಥರ ನೀವೇನು ಇಟ್ಟರೆ ಮೆಟಾ ಆ್ಯಡ್ಸ್ ಮೆಟಾ ಆಲ್ಗೋರಿಥಮ್ಗೆ ಗೊತ್ತಾಗುತ್ತೆ ಆ್ಯಂಡ್ ನಿಮ್ಮ ಅಕೌಂಟ್ ಸಸ್ಪೆಂಡ್ ಆಗುತ್ತೆ. ಒಂದು ತಿಳ್ಕೊಳ್ಳಿ, ಗೂಗಲ್ ಆ್ಯಡ್ಸ್ ಅಕೌಂಟ್ ಸಸ್ಪೆಂಡ್ ಆದರೆ ಹೆಂಗೋ ರಿಟ್ರೈವ್ ಮಾಡ್ಬೋದು. ಮೆಟಾ ಆ್ಯಡ್ಸ್ ಅಕೌಂಟ್ ಏನೋ ಸಸ್ಪೆಂಡ್ ಆದರೆ ರಿವೈವ್ ಮಾಡೋದು ತುಂಬ ತುಂಬ ಕಷ್ಟ. ನಿಮಗೆ ನೀವು ಹೇಳ್ಬೋದು ನಂಗೆ ಮೆಟಾ ಅವ್ರು ಗೊತ್ತಿದ್ರು ಗೊತ್ತಾ, ಯಾರು ಗೊತ್ತಿದ್ರು ಆಗೋದಿಲ್ಲ.
ರೂಲ್ಸ್ ಎಲ್ಲ ಒಂದೇ. ಯಾಕಂದ್ರೆ ಮೆಟಾಲಿ ತುಂಬ ಪ್ರಾಬ್ಲಮ್ಸ್ ಅಂದರೆ ನನಗೆ ನಾನು ಕೂಡ ಫೇಸ್ ಮಾಡಿದ್ದೀನಿ. ಇದರಲ್ಲಿ ಒಂದು ಮೇಜರ್ ಪ್ರಾಬ್ಲಮ್ ಅಂದರೆ ಅಕೌಂಟ್ ರಿಟ್ರೈವೇಷನ್ ಮಾಡೋದು, ಓಕೆನಾ? ನಿಮ್ದು ಏನಿದೆ ಇನ್ಫಾರ್ಮೇಷನ್ ಅದನ್ನು ಕರೆಕ್ಟಾಗಿ ಹಾಕಿ, ಓಕೆನಾ? ಎಷ್ಟೋ ನಾನು ನೋಡಿದ್ದೀನಿ ತೇಜಸ್, ಈಗ ನಾನು ಎಕ್ಸಾಂಪಲ್ ಕೊಡ್ತೀನಿ. ಅಕಸ್ಮಾತ್ ನಾನು ಹೆಸರು ಮಾರ್ಕೆಟಿಂಗ್ ಮನೆ ಅಂತ ಹೆಸರು ಇಟ್ಕೊಬಿಟ್ಟು ತೇಜಸ್ ಗಿರೀಶ್ ಅಂದ್ಬಿಟ್ಟು ಪೇಜ್ ಹಾಕ್ಬಿಟ್ರೆ ಆಗಲ್ಲ, ರೈಟ್? ಅಕಸ್ಮಾತ್ ನೀವು ಯಾರೋ ಫ್ಯಾನ್ಸ್ಗೆ, ಫಾರ್ ಎಕ್ಸಾಂಪಲ್ ನಿಮಗೆ ಒಂದು ಆಪ್ಷನ್ಸ್ ಇರುತ್ತೆ, ಒಬ್ಬ ಯಾರೋ ಫ್ಯಾನ್ಸ್ಗೆ ಏನಾದರೂ ಪೇಜ್ ಮಾಡಬೇಕಾದ್ರೆ ಅಲ್ಲಿ ಇರುತ್ತೆ ಫ್ಯಾನ್ ಪೇಜ್ ಅಂತ ಒಂದು ಆಪ್ಷನ್ ಇರುತ್ತೆ ನಿಮ್ಗಲ್ಲಿ, ರೈಟ್? ಈ ನೀವು ಪೇಜ್ ಕ್ರಿಯೇಟ್ ಮಾಡ್ತಾ ಇದ್ದೀರಾ, ಈ ಪೇಜ್ ಏನು ಅಂತ ಫೇಸ್ಬುಕ್ ಕೇಳುತ್ತೆ ನಿಮಗೆ, ಮೆಟಾ ಕೇಳುತ್ತೆ ಏನಿದು ಅಂತ. ಆಗ ನೀವು ಫೇಸ್ಬುಕ್ ಏನು ಫ್ಯಾನ್ ಪೇಜ್ ಅಂತ ಡಿಫೈನ್ ಮಾಡಬೇಕಾಗತ್ತೆ, ರೈಟ್? ಅಕಸ್ಮಾತ್ ನೀವು ಬಿಸ್ನೆಸ್ ಪೇಜ್ ಅಂದ್ಬಿಟ್ಟು ನೀವು ಯಾರೋ ಆ್ಯಕ್ಟರ್ ಫೋಟೋ ಹಾಕ್ಬಿಟ್ರೆ ನಿಮ್ಮ ಅಕೌಂಟ್ ಸಸ್ಪೆಂಡ್ ಆಗಿ ಹೋಗ್ಬಿಡುತ್ತೆ, ರೈಟ್? ಯಾರು ಬೇಡ, ಅವ್ರ ಫ್ಯಾನ್ಸೇ ಬಂದು ಗುಂಬಿಡ್ತಾರೆ ನಿಮ್ಮನ್ನ. ಸೊ ಇಲ್ಲಿ ಏನಿದೆ, ಫಸ್ಟು ಪ್ರೊಫೈಲ್, ಇಲ್ಲಿ ನಿಮ್ಮ ಹೆಸರು, ಓಕೆನಾ? ನಿಮ್ಮ ಹೆಸರು ಏನೋ ರಾಮ್ ಇರ್ಬೋದು, ಸೀತಾ ಇರ್ಬೋದು, ಇಲ್ಲ ಏನೋ ನಿಮ್ಮ ಹೆಸರು ಏನಿರುತ್ತಲ್ಲ, male or female any name ಇರುತ್ತಲ್ಲ, ಅದು ನಿಮ್ಮ ಅಕೌಂಟ್ ಪ್ರೊಫೈಲ್, ಅದು ನಿಮ್ಮ ಅಂದ್ಬಿಟ್ಟು. ನೀವೇನಾದ್ರು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಅದಕ್ಕೆ ಪೇಜ್ ಹಾಕಿ, ಓಕೆನಾ? ಅದಕ್ಕೆ ಒಂದು ಹೆಸರು ಕೊಡಿ. ನಾನು ಹೆಂಗೆ ಹೆಸರು ಕೊಟ್ಟಿದ್ದೀನೋ ಮಾರ್ಕೆಟಿಂಗ್ ಮನೆ ಅಂತ ನಾನು ಹೆಸರು ಕೊಟ್ಟಿದ್ದೀನಿ, ಓಕೆನಾ? ಇದು ನನ್ನ ಪೇಜ್, ರೈಟ್? ಇಷ್ಟು ನಿಮ್ಗೆ ಅರ್ಥ ಆಗಿದೆ, ಇದು ನೀವು ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ. ಈಗ ನೀವು ಕೇಳ್ಬೋದು, ತೇಜಸ್ ಇದೇನಿದು ನೆಕ್ಸ್ಟ್ ಬರ್ದು Meta Business Suite and Meta Business Manager, right? ಇದು ತುಂಬ ಇಂಪಾರ್ಟೆಂಟ್, ರೈಟ್? ಈಗ ನೋಡಿ, ಈಗ ನೀವು ಪೇಜ್ ಕ್ರಿಯೇಟ್ ಮಾಡಿದ್ದೀರಾ, ರೈಟ್? ಈ ಪೇಜ್ ಕ್ರಿಯೇಟ್ ಮಾಡಿದ್ಮೇಲೆ ಈಗ ನೀವು ಬಿಸ್ನೆಸ್ನ ನೀವು ರೆಪ್ರೆಸೆಂಟ್ ಮಾಡ್ಬೇಕಂದ್ರೆ ಒಂದು ಕಂಪ್ನಿ ಹೆಸರು ತೋರಿಸ್ಬೇಕಲ್ವಾ? ಆ ಕಂಪ್ನಿ ಹೆಸರು ಏನು ಗೊತ್ತಾ? ಮಾರ್ಕೆಟಿಂಗ್ ಮನೆ. ನಿಮ್ದು ಏನೇ ಕಂಪ್ನಿ, ನಾನು ಎಕ್ಸಾಂಪಲ್ ನೋಡ್ಕೊಳ್ತೀನಿ, ಓಕೆನಾ? ನಾನು ಬಿಸ್ನೆಸ್ನ ರೆಪ್ರೆಸೆಂಟ್ ಮಾಡ್ಬೇಕಾದ್ರೆ ತೇಜಸ್ ಗಿರೀಶ್ ಆಗಿ ರೆಪ್ರೆಸೆಂಟ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಇದು ನನ್ನ ಪರ್ಸನಲ್ ಪ್ರೊಫೈಲು, ರೈಟ್? ನನ್ನ ಬಿಸ್ನೆಸ್ನ ನಾನು ಪ್ರಮೋಟ್ ಮಾಡ್ಬೇಕಷ್ಟೇ. ಇಲ್ಲಿ ನನ್ನ ಪರ್ಸನಲ್ ಪ್ರೊಫೈಲ್ನೇ ಯಾರನ್ನೂ ಪ್ರಮೋಟ್ ಮಾಡೋಕ್ಕಾಗಲ್ಲ. ನೀವು ಲಿಂಕ್ಡಿನ್ ಆಗಲಿ, ಗೂಗಲ್ ಆಗಲಿ, ನಿಮ್ಮ ಮೆಟಾ ಆಗಲಿ, ಪರ್ಸನಲ್ ಪ್ರೊಫೈಲ್ನ ನೀವು ಏನು ಪ್ರಮೋಟ್ ಮಾಡೋಕ್ಕಾಗಲ್ಲ, ನಿಮ್ಮ ಬಿಸ್ನೆಸ್ನ ಪ್ರಮೋಟ್. ಅದಕ್ಕೆ ನಾನು ಹೇಳಿದಿಲ್ಲಿ ನನ್ನ ಹೆಸರು ತೇಜಸ್ ಗಿರೀಶ್, ಓಕೆನಾ? ನನ್ನ ಪ್ರೊಫೈಲ್ ಒಳಗೆ ನಾನೊಂದು ಬಿಸ್ನೆಸ್ ಪೇಜ್ ಕ್ರಿಯೇಟ್ ಮಾಡಿದ್ದೀನಿ, ಅದೆಷ್ಟು ಮಾರ್ಕೆಟಿಂಗ್ ಮನೆ ಅಂತ, ಓಕೆನಾ? ಮಾರ್ಕೆಟಿಂಗ್ ಮನೆ ಯೂಸ್ ಮಾಡಿಕೊಂಡು ನಾನು ಆ್ಯಡ್ಸ್ ರನ್ ಮಾಡೋದು, ಓಕೆನಾ? ನಾನು ಆಚೆ ಪ್ರಪಂಚಕ್ಕೆ ನಾನು ಆ್ಯಡ್ಸ್ ತೋರಿಸ್ಬೇಕಂದ್ರೆ ಮಾರ್ಕೆಟಿಂಗ್ ಮನೆ ಮುಖಾಂತರ ತೋರಿಸ್ಬೇಕು, ಇಲ್ಲ ನಿಮ್ಮ ಬಿಸ್ನೆಸ್ ನೇಮ್ ಐತೆ ಅದ್ರ ಮುಖಾಂತರ ತೋರಿಸ್ಬೇಕು, ನಿಮ್ಮ ಹೆಸರು ಮುಖಾಂತರ ತೋರ್ಸೋಕ್ಕಾಗೋದಿಲ್ಲ, ಓಕೆನಾ? That is not possible. So ಈಗ ನೀವೇನು ಮಾಡ್ತೀರಾ, ನಿಮಗೆ ಒಂದು ಆಪ್ಷನ್ ಇದೆ, ಮೆಟಾ ಬಿಸ್ನೆಸ್ ಶೂಟ್ ಅಂತ ಒಂದು ಆಪ್ಷನ್ ಇದೆ, ಓಕೆನಾ? ಇದು ನಾನು ನಿಮ್ಗೆ ತೋರಿಸ್ತೀನಿ, ನಾನು ನಿಮಗೆ URL ತೋರಿಸಿ, ಓಕೆನಾ? ಸೊ ಈಗ ನಿಮ್ಮ ಹತ್ರ ಈ ಥರ ಇದೆ, ರೈಟ್? ಇದಕ್ಕೆ ಸೆಟ್ಟಿಂಗ್ಸ್ ಬೇಕಲ್ಲ, ರೈಟ್? ಈಗ ನಿಮ್ದು ಒಂದು ಪೇಜ್ ಇದೆ, ಆ ಪೇಜ್ದು ಸೆಟ್ಟಿಂಗ್ಸ್ ಬೇಕಲ್ಲ, ಅದಕ್ಕೆ ನಿಮ್ಗೆ ಇನ್ಸ್ಟಾಗ್ರಾಮ್ ಅಕೌಂಟ್ಸ್ ಹ್ಯಾಂಡಲ್ ಬೇಕು, ಅದರದಂತ ಚಾಟ್ ಆಪ್ಷನ್ ಬೇಕು. ಅಂದರೆ ಆ ಒಂದು ಹೋಲ್ ಬಿಸ್ನೆಸ್ನ ಮ್ಯಾನೇಜ್ ಮಾಡೋಕ್ಕೆ ಹಲವಾರು ಆಪ್ಷನ್ಸ್ಗಳಿದೆ. ನಿಮ್ಗೆ ನಾನು ಇಲ್ಲಿ ನಾನು ತೋರಿಸ್ತೀನಿ ನೋಡಿ, for business managing their own Facebook and Instagram, right? ಈ ಥರ ನಿಮ್ಗೆ ಬೇಕಲ್ಲ notification, content calendar, planner, ads, insights ಏನಿದೆ ಪೇಜ್ ಒಳಗೆ ಏನೇನು ನಡೀತಾ ಇದೆ ಇನ್ಸೈಟ್ಸ್ ನಿಮ್ಮ ವಾಟ್ಸಪ್ಪಲ್ಲಾಗಲಿ ಇನ್ಸ್ಟಾಗ್ರಾಮ್ ಆಗಲಿ, ರೈಟ್? ಇದನ್ನು ನಾವು ಮೆಟಾ ಬಿಸ್ನೆಸ್ ಶೂಟ್ ಅಂತ ಕರಿತೀವಿ.
ಓಕೆನಾ? ಇಲ್ಲಿ ನೋಡ್ಬೋದು. ಹಾಂ, ಸಾರಿ, ಎಸ್. ಸೊ ನಾನು ಹೇಳ್ದಂಗೆ ಇಲ್ಲಿ ನಿಮ್ಮ ಬಿಸ್ನೆಸ್ ಪೇಜ್ಗೆ ಹಲವಾರು ಸೆಟ್ಟಿಂಗ್ಸ್ ಕೊಡುತ್ತೆ, ಅದರದ್ದೇ ನೋಟಿಫಿಕೇಶನ್ ಇರುತ್ತೆ. ಅಕಸ್ಮಾತ್ ಯಾರಾದರೂ ನಿಮ್ಮ ಪೇಜಲ್ಲಿ ಏನೋ ಕಮೆಂಟ್ ಸೆಕ್ಷನ್ ಮಾಡಿದರೆ ಅದಕ್ಕೆ ನಿಮ್ಗೆ ಆಪ್ಷನ್ಸ್ ಬೇಕಲ್ವಾ? ಈ ಆಪ್ಷನ್ಸ್ ನನಗೆ ಪರ್ಸನಲ್ ಪ್ರೊಫೈಲಲ್ಲಿ ಸಿಗೋದಿಲ್ಲ, ರೈಟ್? ಈ ಆಪ್ಷನ್ ನನಗೆ ಪರ್ಸನಲ್ ಪ್ರೊಫೈಲ್ ಸಿಗುತ್ತೆ. ನನ್ನ ಪರ್ಸನಲ್ ಪ್ರೊಫೈಲಲ್ಲಿ ಏನು ಸಿಗುತ್ತೆ ಇಲ್ಲಿ ನಿಮಗೆ? ಓಕೆ, ನಾನೊಬ್ಬ ಏನೋ ಆ್ಯಡ್ ಅ ಫ್ರೆಂಡ್ ಅಂತೆಲ್ಲ ಬರುತ್ತೆ, ಬಟ್ ಪೇಜ್ ಬರಲ್ಲ. ಪ್ರೊಫೈಲಿಗೆ ಬರುತ್ತೆ, add as a friend, remove friend. ನೋಡಿ, ನೀವು ಆಪ್ಷನ್ ನೋಡ್ತಿರ್ಬೋದು, ಇದೊಂದು ಫ್ರೆಂಡ್ಸ್ ಲಿಸ್ಟ್ ಎಲ್ಲ ಇದೆ. ಬಟ್ ನನಗೆ ಇದರಲ್ಲಿ ಇರೋದಿಲ್ಲ, ಇಲ್ಲಿ ಪೇಜಲ್ಲಿ, ರೈಟ್? ಸೊ ಈ ಪೇಜ್ಗೆ ಸೆಟ್ಟಿಂಗ್ಸ್ ಬೇಕಲ್ಲ, ಈ ಪೇಜಿಂದ ಸೆಟ್ಟಿಂಗ್ಸ್ ಎಲ್ಲ ಮಾಡೋಕ್ಕೆ, ಯಾಕಂದ್ರೆ ಕನೆಕ್ಟ್ ಮಾಡಬೇಕು, ಇನ್ಸ್ಟಾಗ್ರಾಮ್ ಕನೆಕ್ಟ್ ಮಾಡಬೇಕು, ಹಲವಾರು ಆಪ್ಷನ್ಸ್ಗಳನ್ನ ನಾವು ಕನೆಕ್ಟ್ ಮಾಡಬೇಕು, ಹಲವಾರು ಆ್ಯಪ್ಸ್ಗಳು ಕನೆಕ್ಟ್ ಮಾಡಬೇಕು, ರೈಟ್? ಕಾಂಟೆಂಟ್ ಪ್ಲಾನ್ ಮಾಡಬೇಕು, ರೈಟ್? ಏನು ನಡೀತಿದೆ ನಮ್ದು ಅಂತ ಅನಾಲಿಟಿಕ್ಸ್ ಡ್ಯಾಶ್ ಬೋರ್ಡ್ ಅಂತ ಒಂದು ವರ್ಡ್ ಹೇಳ್ಬೇಕಾದ್ರೆ ಅನಾಲಿಟಿಕ್ಸ್ ಡ್ಯಾಶ್ ಬೋರ್ಡ್ ನಮ್ಮ ಪರ್ಸನಲ್ ಪ್ರೊಫೈಲ್ ಅಲ್ಲ, ನಮ್ಮ ಪೇಜ್ಗೆ, ನಮ್ಮ ಪೇಜಿನ ಪರ್ಸನಲ್ ಸಾರಿ, ನಮ್ಮ ಪೇಜಲ್ಲಿ ಏನಿದೆಯಲ್ಲ ಅದರ ಅನಾಲಿಟಿಕ್ಸ್ ಡ್ಯಾಶ್ ಬೋರ್ಡ್ ನಾವು ಮೆಟಾ ಬಿಸ್ನೆಸ್ ಸೂಟ್ ಅಂತ ಕರಿತೀವಿ, ಓಕೆನಾ? ಇದು ಇಲ್ಲಿ ಅರ್ಥ ಇದೆ ಅನ್ಕೋತೀನಿ. ಸೊ ನಿಮ್ಮ ಪ್ರೊಫೈಲ್ ಇದೆ, ಪ್ರೊಫೈಲ್ ಒಳಗೆ ಪೇಜ್ ಇದೆ. ಆ ಪೇಜ್ ಮ್ಯಾನೇಜ್ ಮಾಡೋಕ್ಕೆ ನಾವು ಏನು ಮಾಡ್ತೀವಿ, ಮೆಟಾ ಬಿಸ್ನೆಸ್ ಸೂಟ್ಗೆ ಹೋಗ್ತೀವಿ. ಅಲ್ಲಿ ನಾವು ನಮ್ಮ ಪೇಜಿನ ಅನಾಲಿಟಿಕ್ಸ್ ನೋಡ್ಬೋದು. ಅಂದರೆ ಎಷ್ಟು ಜನ ವಿಸಿಟ್ ಆಗಿದ್ದಾರೆ, ಎಷ್ಟು ಜನ ಫಾಲೋವರ್ಸ್ ಬಂದಿದ್ದಾರೆ, ಎಷ್ಟು ಜನ ಯಾವ ಟೈಮಲ್ಲಿ ನಮ್ಮ ಎಂಗೇಜ್ಮೆಂಟ್ ಚೆನ್ನಾಗಿದೆ, ಅದನ್ನು ನಾವು ಕಂಡುಹಿಡಿಬೋದು, ರೈಟ್? ಈಗ ಕೆಲವೊಬ್ರು ಏನು ಮಾಡ್ತಾರೆ, ಹಲವಾರು ಆ್ಯಡ್ಸ್ಗಳು ರನ್ ಮಾಡ್ತಾರೆ, ರೈಟ್? ಈಗ ನನ್ನೊಂದು ಇದು ಪೇಜ್ ನನ್ನಿದೆ, ಓಕೆನಾ? ಈ ಭೂಮಿ ಮೇಲೆ ಒಬ್ಬನೇ ದಿನ ನಂತರ ಹಲವಾರು ಬಿಸ್ನೆಸ್ ಪೀಪಲ್ ಇದ್ದಾರೆ, ರೈಟ್? ಆ ಬಿಸ್ನೆಸ್ ಪೀಪಲ್ದೆಲ್ಲ ಅವ್ರದ್ದೇ ಇದೇ ಥರ ಅವ್ರದ್ದು ಪೇಜ್ ಇದೆ ಈ ಥರ, ರೈಟ್? ಫಾರ್ ಎಕ್ಸಾಂಪಲ್ ನನ್ನ ಹೆಸರು ಎ ಅಂತ, ಓಕೆನಾ? ಎ ಅವ್ರದ್ದು ಒಂದು ಕಂಪ್ನಿ ಇದೆ, ಈ ಕಂಪ್ನಿ ಎ ಅಂತ ಅನ್ಕೋಣ. ಇನ್ನೊಂದು ಕಂಪ್ನಿ ಬಿ ಅಂತ ಇದೆ, ಸಿ ಅಂತ ಅನ್ಕೋಣ, ಸಿ ಡಿ ಇ ಎಫ್ ಅಂತ ಇದೆ ಅನ್ಕೋಣ. ಈಗ ಎಲ್ಲಾರ್ದು ಒಂದೇ ಸತಿ ಆ್ಯಡ್ ರನ್ ಮಾಡ್ಬೇಕಂದ್ರೆ ನೀವು ಯಾವ ಥರ ರನ್ ಮಾಡ್ತೀರಾ ಆ್ಯಡು? ಅವ್ರ ಪೇಜ್ಗೆ ಹೋಗ್ಬೇಕು, ಅದನ್ನ ಲಾಗಿನ್ ತೊಗೋಬೇಕು, ಕ್ರೆಡೆನ್ಷಿಯಲ್ಸ್ ತೊಗೋಬೇಕು, ಮತ್ತೆ ನೀವು ಕೆಲಸ ಮಾಡೋಕ್ಕೂ ಭಾಳ ಕಷ್ಟ ಆಗುತ್ತೆ. ಅದಕ್ಕೆ ಮೆಟಾದವ್ರು ಏನು ಮಾಡೋದು, ಒಂದು ಆಪ್ಷನ್ ತೊಗೊಂಡು ಏನಂದರೆ ಮೆಟಾ Business Manager ಅಂತ ತೊಗೊಂಡು ಆಪ್ಷನ್ ತಂದರು. Business Manager ಅಂದರೆ ಏನು ಗೊತ್ತಾ, ನಿಮ್ದೊಂದು ಅಕೌಂಟ್ ಇರುತ್ತೆ, ಓಕೆನಾ? ಅದಕ್ಕೆ ತೋರಿಸ್ತೀನಿ ನಾನು, ಓಕೆನಾ? ಹೇಗೆ ಕ್ರಿಯೇಟ್ ಮಾಡೋದು ಬರುವಂಥ ವಿಡಿಯೋಲಿ ತೋರಿಸ್ತೀನಿ. Meta Business Manager ನೀವು ಏನು ಮಾಡ್ಬೋದು, ನಿಮ್ಮ ಕ್ಲೈಂಟ್ಸ್ ಏನು ಅಕೌಂಟ್ ಇರುತ್ತಲ್ಲ, ಅವ್ರದ್ದು ಏನೇನು ಇನ್ಸ್ಟಾಗ್ರಾಮ್ ಇರುತ್ತೆ, ವಾಟ್ಸ್ಯಾಪು, ಫೇಸ್ಬುಕ್ ID ಏನಿರುತ್ತಲ್ಲ, ಅದೆಲ್ಲ ಒಂದು ಕಡೆ ಪ್ಯಾಕ್ ಮಾಡ್ಬಿಟ್ಟು ಇಲ್ಲಿ ನಿಮ್ಮ ಬಿಸ್ನೆಸ್ ಪೋರ್ಟ್ಫೋಲಿಯೋಲಿ ಹಾಕೋಬೋದು. ಇಲ್ಲ ನೋಡ್ತಿರ್ಬೋದು, ಇಲ್ಲಿ ಬಿಸ್ನೆಸ್ ಪೋರ್ಟ್ಫೋಲಿಯೋ ಅಂತ ಇದೆ, ರೈಟ್? ಇದು ಪೇಜು, ಓಕೆನಾ? ಸೊ ಇಲ್ಲಿ ನೋಡ್ತಿರ್ಬೋದು, ನಾನಿದ್ದೀನಿ, ಇದು ನನ್ನ ಕ್ಲೈಂಟ್. ಅಂದರೆ ನಾನು ಎಕ್ಸಾಂಪಲ್ ತೋರಿಸ್ತೀನಿ, ಇದು ನನ್ನ ಅಕೌಂಟು, ಇಲ್ಲಿ ನನ್ನ ಪೇಜ್ ಇದೆ. ಸೊ ಅಕಸ್ಮಾತ್ ಇವನ್ ನಿಮ್ಮ ಕ್ಲೈಂಟ್ಸ್ ಆ್ಯಡ್ಸ್ ಅಕೌಂಟ್ ಮೇಂಟೈನ್ ಮಾಡ್ಬೇಕಂದ್ರೆ ನೀವು ಏನು ಬರೀ ಒಂದೇ ಕ್ಲೈಂಟ್ ಮೇಂಟೈನ್ ಮಾಡ್ತೀರಾ, 10-15 ಕ್ಲೈಂಟ್ ಇರ್ತಾರೆ, ರೈಟ್? 10-15 ಸತಿ ನೀವು ವರ್ಕ್ ಆಗುತ್ತೆ, ಬಟ್ ಗೂಗಲ್ ಆ ಥರ ಆಗಲ್ಲ, ರೈಟ್? ಬಟ್ ಮೆಟಾದಲ್ಲಿ ನೀವೇನು ಮಾಡ್ತೀರಾ, ಅವ್ರದ್ದು ಫಸ್ಟು ಫೇಸ್ಬುಕ್ ಆ್ಯಡ್ಸ್ ಆ್ಯಕ್ಸಸ್ ತೊಗೋತೀರಾ, ಆ್ಯಡ್ ಅಕೌಂಟ್ ಆ್ಯಕ್ಸಸ್ ತೊಗೋತೀರಾ, ಅವ್ರದ್ದು ಇನ್ಸ್ಟಾಗ್ರಾಮ್ ಆಕ್ಸೆಸ್ ತಗೋತೀರಾ, ಎಲ್ಲ ಆಕ್ಸೆಸ್ ತಗೊಂಡು ಎಲ್ಲಿ ಮೇಂಟೈನ್ ಮಾಡ್ತೀರಾ? ಒಂದು ಜಾಗ ಬೇಕಲ್ವಾ? 15 ಜನ ಅಕೌಂಟ್ಸ್ ಹ್ಯಾಂಡಲ್ ಮಾಡೋಕೆ. ಅದನ್ನು ನಾವು ಬಿಸ್ನೆಸ್ ಪೋರ್ಟ್ಫೋಲಿಯೋ ಅಂತ ಕರಿತೀವಿ, ಓಕೆನಾ? ಇದೆಲ್ಲ ಆದಮೇಲೆ ಓಕೆ, ನಿಮ್ದೆಲ್ಲ ಸಿಕ್ತು. ಈಗ ಆ್ಯಡ್ಸ್ ಎಲ್ಲಿ ಮಾಡ್ತೀರಾ? ಮೆಟಾ ಆ್ಯಡ್ಸ್ ಮ್ಯಾನೇಜರಲ್ಲಿ ರನ್ ಮಾಡ್ತೀವಿ, where you actually launch and run ads. ಈಗ ನೋಡ್ತೀರಾ, ಈ ಆ್ಯಡ್ ನೀವು ಡ್ಯಾಶ್ ಬೋರ್ಡ್ ನೋಡ್ತೀರಾ ಮೆಟಾ ಆ್ಯಡ್ಸಲ್ಲಿ, ರೈಟ್? ಸೊ ಈ ಕಾನ್ಸೆಪ್ಟ್ ನಿಮ್ಗೆ ಚೆನ್ನಾಗಿ ಗೊತ್ತಿರಬೇಕು. ಫಸ್ಟು ಫೇಸ್ಬುಕ್ ಪ್ರೊಫೈಲ್ ಇರುತ್ತೆ, ಅದು ಮೇನ್ ಇಂಪಾರ್ಟೆಂಟ್ ಎಂಟ್ರಿ ಆಗೋಕ್ಕೆ. ಸೊ ಆಮೇಲೆ ಡಿಸೈಡ್ ಮಾಡ್ತೀನಿ ನಾನು ಒಂದು ಕಂಪ್ನಿ ಸ್ಟಾರ್ಟ್ ಮಾಡ್ಬೇಕಂತ. ನಾನು ಏನು ಮಾಡ್ತೀನಿ, ಒಂದು ಪೇಜ್ ಕ್ರಿಯೇಟ್ ಮಾಡ್ತೀನಿ, ಅದು Marketing Mane ಅಂತ. ನೀವು ನಿಮ್ಮ ಬಿಸ್ನೆಸ್ ನೇಮ್ ಹೋಗೋದು. ಬಟ್ ಈ ಬಿಸ್ನೆಸ್ಸಲ್ಲಿ ನಾನು ಹಿಂದಗಡೆ ನೋಡಬೇಕು, ಇದರ ಡ್ಯಾಶ್ ಬೋರ್ಡ್ ಏನಿದೆ, ಅನಾಲಿಟಿಕ್ಸ್ ಏನಿದೆ ನೋಡ್ತೀನಿ. ಅದಕ್ಕೆ Meta Business Suite ಅಂತ ಒಂದು ಆಪ್ಷನ್ ಇದೆ, ರೈಟ್? ಅಕಸ್ಮಾತ್ ನೀವೇನಾದರೂ ಅಡ್ವರ್ಟೈಸರ್ ಆಗಿದೆ, ಏಜೆನ್ಸಿ ನಡೆಸ್ತಿದ್ರೆ ಅದಕ್ಕೆ ನಿಮ್ಗೆ ಆಪ್ಷನ್ಸ್ ಕೊಡ್ತಾರೆ ಮೆಟಾದವರು, ಏನು ಬಿಸ್ನೆಸ್ ಪೋರ್ಟ್ಫೋಲಿಯೋ ಅಂತ. ಅದಕ್ಕೆ ನಾವು Meta Business Manager ಅಂತ ಕರಿತೀವಿ, ಓಕೆನಾ? ಸೊ ಅದನ್ನು ನಾವು ಆ್ಯಡ್ಸ್ ಇದೆಲ್ಲ ಆಕ್ಸೆಸ್ ತೊಗೊಂಡ್ವಿ, ಎಲ್ಲ ಮಾಡಿ ಆ್ಯಡ್ಸ್ ರನ್ ಮಾಡಬೇಕಲ್ಲ, ಆಗೇನು ಮಾಡ್ತೀವಿ ನಾವು, ಇಲ್ಲಿ ಮೆಟಾ ಆ್ಯಡ್ಸ್ ಮ್ಯಾನೇಜರ್ಗೆ ಬರ್ತೀವಿ, ಓಕೆನಾ? ಸೊ ಇಷ್ಟೇ ಕಾನ್ಸೆಪ್ಟ್ ಇರೋದು, ಏನು ದೊಡ್ಡ ಸೈನ್ಸ್ ಏನಿಲ್ಲ. ಬಟ್ ಇದನ್ನು ತಿಳ್ಕೊಳ್ಳೋದು ಭಾಳ important, at least add setup ಮಾಡ್ಬೇಕಾದ್ರೆ, ಓಕೆನಾ? ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ಒಂದ್ಸತಿ ಈ ವಿಡಿಯೋನ ಲೈಕ್ ಒಂದೊಂದ್ಸತಿ ನೋಡಿ, ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ, ಓಕೆನಾ? ಆ್ಯಂಡ್ ಆಲ್ಸೋ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಶೇರ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದು ಮುಂಚೆ ಈ ಬೆಲ್ ಬಟನ್ ಹಾಕೋದು ಕೂಡ ಮರಿಬೇಡಿ. ಆ್ಯಂಡ್ ಆಲ್ಸೋ ಈ ವಿಡಿಯೋಗೆ ಲೈಕ್ ಮಾಡಿ ಈಗಲೇ ಆ್ಯಂಡ್ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ. ಆ್ಯಂಡ್ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿದ್ದೆ ನನ್ನ ವಾಟ್ಸ್ಆ್ಯಪ್ ಕಮ್ಯುನಿಟಿಗೆ, ದಯವಿಟ್ಟು ಅದನ್ನು ಜಾಯ್ನ್ ಆಗೋದನ್ನ ಮರಿಬೇಡಿ. ಆ್ಯಂಡ್ ನನ್ನ ಮುಂದಿನ ವಿಡಿಯೋದಲ್ಲಿ ಮತ್ತೆ ಟಾಪಿಕ್ ಬರ್ತೀನಿ. ಅಲ್ಲಿವರೆಗೂ thank you so much, bye bye.